NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇದೀಗ ಹೆಡ್ಲೈನ್ಸ್. ಮಂಗಳೂರು ಜಿಲ್ಲೆಯಲ್ಲಿ 1.5 ಕೋಟಿ ರೂಪಾಯಿ ಮೌಲ್ಯದ 1650 ಗ್ರಾಂ ಚಿನ್ನ ದರೋಡೆ. ಮುಸ್ತಫಾ ಅನ್ನುವಂಥ ಚಿನ್ನದಂಗಡಿ ಉದ್ಯೋಗಿ ಕಿಡ್ನಾಪ್ ಮಾಡಿದ್ದಂತಹ ದುಷ್ಕರ್ಮಿಗಳು. ಬೈಕ್ ಅಡ್ಡಗಟ್ಟಿ ಕಾರು ಡಿಕ್ಕಿ ಹೊಡೆದಿದೆ ಅಂತ ಹೇಳಿ ಜಗಳ ತೆಗೆದು ಕೃತ್ಯ. ಮಂಗಳೂರಿನಲ್ಲಿ ಚಿನ್ನದ ಗಟ್ಟಿ ಸಾಗಿಸ್ತಾ ಇದ್ದಂತಹ ಸಿಬ್ಬಂದಿಗಳು ಕಿಡ್ನಾಪ್. 1.5 ಕೋಟಿ ರೂಪಾಯಿ ಮೌಲ್ಯದ ಚಿನ್ನದ ದರೋಡೆ ಆಗಿದೆ. ಮಂಗಳೂರಿನ ಹಂಪನಕಟ್ಟದಲ್ಲಿ ಸೆಪ್ಟೆಂಬರ್ 26ನೇ ತಾರೀಕು ನಡೆದಂತಹ ಭೀಕರ ಘಟನೆಯಲ್ಲಿ 1.5 ಕೋಟಿ ರೂಪಾಯಿ ಮೌಲ್ಯದ 1650 ಗ್ರಾಂ ಚಿನ್ನದ ಗಟ್ಟಿಯನ್ನ ಕಳ್ಳತನ ಮಾಡಲಾಗಿದೆ. ಚಿನ್ನದ ಗಟ್ಟಿಯನ್ನ ಸಾಗಿಸ್ತಾ ಇದ್ದಂತಹ ಉದ್ಯೋಗಿ ಮುಸ್ತಫಾ ಅವರನ್ನ ತಡೆದು ರಥಬೀದಿ ಬಳಿಯಲ್ಲಿ ಅಪಘಾತದ ನಾಟಕವನ್ನ ಆಡಿ ಅಡ್ಡಗಟ್ಟಿದ್ದಂತಹ ದುಷ್ಕರ್ಮಿಗಳು ಚಾಕು ತೋರಿಸಿ ಕಾರಿನಲ್ಲಿ ಅಪಹರಣ ಮಾಡಿದ್ರು. ಹಲ್ಲೆ ನಡೆಸಿ ಚಿನ್ನವನ್ನ ದೋಚಿ ನಂತರ ಅವರನ್ನ ಬಿಡುಗಡೆ ಕೂಡ ಮಾಡಿದ್ರು. ಈ ದರೋಡೆ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಬಂದರ್ ಪೊಲೀಸರು ಆರೋಪಿಗಳ ಪತ್ತೆಗೆ ತೀವ್ರ ಹುಡುಕಾಟವನ್ನ ನಡೆಸ್ತಾ ಇರ್ತಾರೆ. ಬಂದರ್ ಪೊಲೀಸರು ಈ ಕುರಿತು ಸ್ವತಃ ದೂರನ್ನ ದಾಖಲು ಮಾಡಿಕೊಳ್ತಾರೆ. ಆರೋಪಿಗಳಿಗಾಗಿ ಹುಡುಕಾಟವನ್ನ ಆರಂಭಿಸ್ತಾರೆ. ಮಂಗಳೂರಿನ ಹಂಪನಕಟ್ಟದಲ್ಲಿರುವಂತಹ ಚಿನ್ನದ ಅಂಗಡಿಯ ಉದ್ಯೋಗಿ ಮುಸ್ತಫಾ ಸೆಪ್ಟೆಂಬರ್ 26ನೇ ತಾರೀಕು ಚಿನ್ನವನ್ನ ತೆಗೆದುಕೊಂಡು ರಾತ್ರಿ 8:30ರ ಸುಮಾರಿಗೆ ತಮ್ಮ ಸ್ಕೂಟರ್ನಲ್ಲಿ ಸಾಗಿಸ್ತಾ ಇರ್ತಾರೆ. ರಥಬೀದಿಯ ವೆಂಕಟರಮಣ ದೇವಸ್ಥಾನದ ಬಳಿಯಲ್ಲಿ ಇಬ್ಬರು ದುಷ್ಕರ್ಮಿಗಳು ಅವರನ್ನ ಅಡ್ಡ ಹಾಕ್ತಾರೆ. ನಂತರ ನಾಲ್ವರು ದುಷ್ಕರ್ಮಿಗಳು ಕಾರಿನಲ್ಲಿ ಬಂದು ಮುಸ್ತಫಾ ಅವರನ್ನ ಬಲವಂತವಾಗಿ ಅಪಹರಣ ಮಾಡ್ತಾರೆ. ಅವರಿಗೆ ಹಲ್ಲೆಯನ್ನ ನಡೆಸಿ ಅವರ ಬಳಿಯಿದ್ದ ಚಿನ್ನವನ್ನ ದೋಚಿದ್ದಾರೆ ಅಂತ ಹೇಳಿ ಸಿಸಿಟಿವಿ ಕ್ಯಾಮೆರಾದ ಸೆರೆಯಾದ ವಿಡಿಯೋದಲ್ಲಿ ಇದು ವೈರಲ್ ಆಗಿರುವಂಥದ್ದು. ಮಂಗಳವಾರ ರಾತ್ರಿ 8:30ರ ಸುಮಾರಿಗೆ ಮುಸ್ತಫಾ ಅವರು ಸುಮಾರು 1650 ಗ್ರಾಂ ಕರಗಿದ ಚಿನ್ನವನ್ನ ಸಾಗಾಣಿಕೆಯನ್ನ ಮಾಡ್ತಾ ಇದ್ರು. ಈ ಚಿನ್ನವನ್ನ ಕಳೆದ ವಾರದಲ್ಲಿ ಚಿನ್ನದ ಅಂಗಡಿಯಲ್ಲಿ ಪಡೆದು ಹಂಪನಕಟ್ಟದ ಅಂಗಡಿಯಿಂದ ಈ ಚಿನ್ನದ ಗಟ್ಟಿಯನ್ನ ರಥಬೀದಿಯಲ್ಲಿ ಇರುವಂತಹ ಸಂತೋಷ್ ಅವರ ಚಿನ್ನದ ಅಂಗಡಿಗೆ ಕೊಂಡೊಯ್ಯಲಾಗ್ತಿತ್ತು. ಅಲ್ಲಿ ಅದನ್ನ ಶುದ್ಧ ಚಿನ್ನವಾಗಿ ಪರಿವರ್ತನೆಯನ್ನ ಮಾಡಬೇಕಾಗಿತ್ತು. ಚಿನ್ನದ ಗಟ್ಟಿಯ ಬೆಲೆ ಅಂದಾಜು ಮೌಲ್ಯ 1.5 ಕೋಟಿ ರೂಪಾಯಿ ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಮುಸ್ತಫಾ ಅವರು ಈ ಚಿನ್ನವನ್ನ ತಮ್ಮ ಸ್ಕೂಟರ್ನ ಡಿಕ್ಕಿಯಲ್ಲಿ ಇರಿಸಿಕೊಂಡು ಹೋಗ್ತಾ ಇರ್ತಾರೆ. ರಾತ್ರಿ 8:45ರ ಸುಮಾರಿಗೆ ಮುಸ್ತಫಾ ಅವರು GHS ರಸ್ತೆಯ ಮೂಲಕ ಪ್ರಯಾಣವನ್ನ ಮಾಡ್ತಾ ಇದ್ರು. ಅವರು ರಥಬೀದಿಯ ವೆಂಕಟರಮಣ ದೇವಸ್ಥಾನದ ಸಮೀಪ ತಲುಪ್ತಾ ಇದ್ದ ಹಾಗೆ ದ್ವಿಚಕ್ರ ವಾಹನದಲ್ಲಿ ಬಂದಂತಹ ಇಬ್ಬರು ವ್ಯಕ್ತಿಗಳು ಅವರ ದಾರಿಯನ್ನ ಅಡ್ಡಗಟ್ತಾರೆ. ಮುಸ್ತಫಾ ಅವರ ಸ್ಕೂಟರ್ ತಮ್ಮ ವಾಹನಕ್ಕೆ ತಾಗಿದೆ ಅಂತ ಹೇಳಿ ಹೈಡ್ರಾಮಾ ಶುರು ಮಾಡ್ತಾರೆ. ಜೊತೆಗೆ ಮುಸ್ತಫಾ ಅವರನ್ನ ಗದರಿಸೋದಕ್ಕೆ, ಜೊತೆಗೆ ನಿಂದನೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ನಂತರ 4 ಜನರು ಕಾರಿನಲ್ಲಿ ಅಲ್ಲಿಗೆ ಮತ್ತೆ ಬರ್ತಾರೆ. ಆ ದುಷ್ಕರ್ಮಿಗಳಲ್ಲಿ ಒಬ್ಬ ಚಾಕು ತೋರಿಸಿ ಬಲವಂತವಾಗಿ ಮುಸ್ತಫಾ ಅವರನ್ನ ಕಾರಿಗೆ ಎಳೆದುಕೊಂಡು ಹೋಗ್ತಾನೆ. ಅಪಹರಣದ ಸಮಯದಲ್ಲಿ ಮುಸ್ತಫಾ ಅವರಿಗೆ ಹಲ್ಲೆಯನ್ನ ಮಾಡಿದ್ದಾಗಿ ಉಲ್ಲೇಖವನ್ನ ಮಾಡಲಾಗಿದೆ. ಮುಸ್ತಫಾ ಅವರನ್ನ ಅಪಹರಿಸಿದ ದುಷ್ಕರ್ಮಿಗಳು ಸ್ಟೇಟ್ ಬ್ಯಾಂಕ್, ಪಾಂಡೇಶ್ವರ, ಗೋರಿಗುಡ್ಡ ಮತ್ತು ಉಜ್ಜೋಡಿ ಫ್ಲೈಓವರ್ ಕೆಳಗಿನಿಂದ ಸರ್ವಿಸ್ ರಸ್ತೆ ಮಾರ್ಗವಾಗಿ ಹೋಗಿರ್ತಾರೆ. ಆ ಮಧ್ಯೆ ಒಂದು ಕಡೆಯಲ್ಲಿ ನಿಲ್ಲಿಸಿ ಮುಸ್ತಫಾ ಮೇಲೆ ಹಲ್ಲೆಯನ್ನ ಮಾಡಿ ಚಿನ್ನದ ಗಟ್ಟಿ ಎಲ್ಲಿದೆ ಅಂತ ಹೇಳಿ ಪದೇ ಪದೇ ಒತ್ತಾಯವನ್ನ ಮಾಡಿ ಕೇಳ್ತಾರೆ. ಆ ನಂತರ ಎಕ್ಕೂರು ಬಳಿಯಲ್ಲಿ ಕಾರಿನಲ್ಲಿದ್ದಂತಹ ದುಷ್ಕರ್ಮಿಗಳಿಗೆ ಚಿನ್ನದ ಗಟ್ಟಿಗಳನ್ನ ದೋಚುವಂತಹ ಕೆಲಸವನ್ನ ಮಾಡ್ತಾರೆ. ನಂತರ 9:15ರ ಸುಮಾರಿಗೆ ಮುಸ್ತಫಾ ಅವರನ್ನ ವಾಹನದಿಂದ ರಸ್ತೆಗೆ ಬಿಟ್ಟು ಸ್ಕೂಟರ್ ಕೊಟ್ಟು ಸ್ಥಳದಿಂದ ತೊಕ್ಕೊಟ್ಟು ಕಡೆಗೆ ವೇಗವಾಗಿ ಪರಾರಿಯಾದರು ಅಂತ ಹೇಳಿ ಮುಸ್ತಫಾ ತಮ್ಮ ದೂರಿನಲ್ಲಿ ವಿವರವನ್ನ ಕೊಟ್ಟಿರುವಂತದ್ದು. ದುಷ್ಕರ್ಮಿಗಳು ಅವರನ್ನ ಅಲ್ಲೇ ಬಿಟ್ಟು ದಾರಿಯಲ್ಲಿ ಸಾಕ್ತಾ ಇದ್ದಂತಹ ಜನರಿಂದ ಫೋನನ್ನ ಪಡೆದು ಸ್ನೇಹಿತನಿಗೆ ಕರೆ ಮಾಡಿ ಈ ಭಯಾನಕ ಘಟನೆಯ ಬಗ್ಗೆ ತಿಳಿಸಿರ್ತಾರೆ. ಸ್ನೇಹಿತನು ಈ ಮಾಹಿತಿಯನ್ನ ಚಿನ್ನದ ಅಂಗಡಿಯ ವ್ಯವಸ್ಥಾಪಕರಿಗೆ ತಲುಪಿಸ್ತಾರೆ. ಆ ನಂತರ ಈ ಬಗ್ಗೆ ಪೊಲೀಸರು ದೂರನ್ನ ದಾಖಲು ಮಾಡಿಕೊಂಡಿರುವಂಥದ್ದು. ಒಟ್ಟಾರೆಯಾಗಿ ದಿನದಿಂದ ದಿನಕ್ಕೆ ಇಂತಹ ದರೋಡೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.